ಯಾವ ಭದ್ರಪ್ಪ, ಭದ್ರಪ್ಪ, ಬಾಯಲ್ಲಿ ಈಚೆಗೆ ಬರಯ್ಯ ಇಲ್ಲೇ. ಏ ದೊಡ್ಡ ಮನುಷ್ಯ, ಬರಯ್ಯ ಈಚ್ಕ ಬಾ. ಜಾಸ್ತಿ ದೊಡ್ಡ ಮನುಷ್ಯನ್ ಬಾ ನೀನು. ನಿನ್ನಂಥವ್ರು ಊರ್ಗೊಬ್ರು ಇದ್ಬಿಟ್ರೆ ಉದ್ಧಾರ ಊರು.
ಅಣ್ಣ ಬಾಣ ಒಳಕ ನಾವು ಇಲ್ಲೇನು ಬೀರಾಗೇನು ಬಾಣ ಒಳಕ?
ಇಲ್ಲ ಇಲ್ಲ, ನಾವು ಒಳಗೆ ಬರಲ್ಲ. ನಿಮ್ಮ ಯಜಮಾನ್ ಅವನ ಕೂಗು, ಈಚೆ ಕೂಗು. ಏನು ಬಲ್ ದೊಡ್ಡ ಮನುಷ್ಯನ್ ನಿಮ್ಮ ಯಜಮಾನ್ ಕೂಗು. ಅದು ಯಾಕೆ ಹಿಂಗೆ ಮಾತಕ್ಕೆ ತಪ್ತಾನೋ ಏನೋ. ಆ ರಾಧಮ್ಮನ ಮಗಳನ್ನ ಮದುವೆ ಮಾಡ್ಕೊಂತೀನಿ ಅಂತ ಆಯಮ್ಮನ ಕೈ ಕೊಟ್ನೋ? ಹಾಂ, ಈತ ನನ್ನ ಮಗಳನ್ನ ಮದುವೆ ಮಾಡ್ಕೊಂತೀನಿ ಅಂತ ಮಾತುಕತೆ ಎಲ್ಲ ಆದ್ಮೇಲೂ ಈ ಕೆಲಸ ಮಾಡೋನಲ್ಲ ಮಗನ್ಕ ಮದುವೆ ಮಾಡಿ ಏನನ್ಬೇಕು ಅವನ್ನ? ಏನನ್ಬೇಕು?
ಅಣ್ಣ ನಮ್ಗೆ ಯಾರಿಗೂ ತಿಳಿದಣ್ಣ ಅವ್ನು ಮದುವೆ ಮಾಡ್ಕೊಂಬಂದಿರೋದು. ಅವನೇ ಮದುವೆ ಮಾಡ್ಕೊಂಡು ಕರ್ಕೊಂಬನ್ನ. ದೇವ್ರಣೆಗೂ ನಮ್ಗೆಲ್ಲ ತಿಳಿದ್ವ. ಅದು ಯಾರೋ ಏನೋ ಹುಡುಗಿ, ಅದು ಯಾವಾಗ ಮದುವೆ ಆಯ್ತೋ ಏನೋ, ನಿನ್ನೆ ಮನೆಗೆ ಕರ್ಕೊಂಬಂದವನಣ್ಣ.
ಕರ್ಕೊಂಬಂದವ್ನು ಸರಿಯಮ್ಮ, ನಿಮ್ಗೇನು ಜ್ಞಾನ ಬೇಡ? ಹಾಂ, ಜ್ಞಾನ ಬೇಡನಮ್ಮ. ನಿಮ್ಮ ಯಜಮಾನ್ ಅಂತೂ ಸರಿ ಬಿಡೋ, ಬಿಟ್ಟಾಕೋ, ಅವ್ನು ಸರಿಲ್ಲ. ನಿಂಗೇನು ಜ್ಞಾನ ಬೇಡ? ಮನೆಗೆ ಸೇರ್ಸ್ಕೊಂಬೋದ ನೀನು? ಹಾಂ, ಇವಾಗ ಶೋಭಿತನ ನಿಮ್ಮ ಮನೆಗೆ ಕೊಡೋದು ಮಾತುಕತೆ ಆಗಿತ್ತಾನೆ? ಮಾತುಕತೆ ಆಗಿದ್ರು ನೀನು ಹೆಂಗೆ ಸೇರ್ಸ್ಕೊಂಡೆ ಮನೆಕ್ಕ? ಕೂಗಮ್ಮ, ನಿಮ್ಮ ಯಜಮಾನ್ ಕೂಗು, ಕೂಗ ದೊಡ್ಡ ಮನುಷ್ಯನ, ನಿನ್ನ ಮಗನೂ ಕೂಗು. ಹಾಂ, ನಿನ್ನ ಮಗನ ಮೇಲೆ ಎಷ್ಟೋ ನಂಬಿಕೆ ಕಂಡಿದ್ನಲ್ಲಮ್ಮ ನಾನು. ಇಂಥವನ ಇವನು? ಎಷ್ಟು ಬಿರಿನ ಮೋಸ ಮಾಡ್ಬಿಟ್ನಾ?
ಯಾಕಪ್ಪ ದೇವಪ್ಪ, ನಮ್ಮನೆ ಮುಂದೆ ಬಂದು ಹಿಂಗೆ ಬಡ್ಕಂತ ಇದೆಯಾ? ಏಕ, ಏನು ಸಮಾಚಾರ?
ಟಿ ವಿ ಹಾಕಿ ನೋಡೋಗು, ಸಮಾಚಾರ ಬರ್ತದೆ. ನನ್ನನ್ನು ಕೇಳಿದ್ರೆ ಸಮಾಚಾರ ನೀನು? ಹಾಂ, ದೊಡ್ಡ ಮನುಷ್ಯ ನೀನು, ಬಲೆ ಬಲೆ ದೊಡ್ಡ ಮನುಷ್ಯ ನೀನು. ಅಲ್ಲ ಯಾ ದೊಡ್ಡ ಮನುಷ್ಯ, ನನ್ನ ಮಗಳ್ಕ ನಿನ್ನ ಮ ನಿನ್ನ ಮಗನ ಜೊತೆಗೆ ಮಾತುಕತೆ ಆಯ್ತಾನೆ? ನಿನ್ನ ಮಗನ ಮದುವೆ ಮಾಡ್ಕೊಂಬಂದ್ರೆ ಮನೆಗೆ ಅದಂಗಯ್ಯ ಸೇರಿಸ್ತೆ ನೀನು? ಅದಂಗಯ್ಯ ಸೇರಿಸ್ತೆ? ನಮ್ಗೊಂದು ಮಾತು ಫೋನ್ ಮಾಡಬೇಕಾಗಿತ್ತು.
ಅದೇ ನಿಮಗೆ ಫೋನ್ ಮಾಡಬೇಕಾಗಿರೋದು. ಏನು ಫೋನ್ ಮಾಡಬೇಕಾಗಿರೋದು? ಮಾಡ್ಕೊಂಬರ್ಲಿ ಬಿಡು, ನನ್ನ ಮಗನಿಗೆ ಯಾರು ಇಷ್ಟನೋ ಅವ್ರಿಗೆ ಮಾಡ್ಕೊಂಬರ್ಲಿ. ನನ್ನ ಮಗನ ಇಷ್ಟನೇ ನನ್ನ ಇಷ್ಟ. ಅವ್ನಿಗಿಷ್ಟ ಇಲ್ಲ ನಿನ್ನ ಮಗಳ ಮದುವೆ ಆಗಕ್ಕ, ಅದಕ್ಕೆ ಅವ್ನ ಮದುವೆ ಆಗಿಲ್ಲ. ಅದಕ್ಕೆ ನಾನೇನು ಮಾಡಬೇಕು?
ನಿಯತ್ತಿರ್ಬೇಕಯ್ಯ ಮನುಷ್ಯನ್ಕ, ನಿಯತ್ತಿರ್ಬೇಕು. ದುಡ್ಡಂತಂದ್ರೆ ಎಷ್ಟನ ದುರಾಸೆ ಇರ್ಕೂಡ್ದು. ಎಂಥ ಕಚ್ಚಡ ನನ್ನ ಮಗನ್ ನೀನು. ಥೂ, ನಿನ್ನ ಜನ್ಮಕ್ಕಷ್ಟು ಬೆಂಕಿ ಅಕ್ಕ.
ಏಯ್ ದೇವಪ್ಪ, ಮಾತು ಮಾತು ಮರ್ಯಾದೆಗೆ ಬರಲಿ, ಮಾತು ಮರ್ಯಾದೆಗೆ ಬರಲಿ. ನೀನಕ್ಕೆ ಅಷ್ಟು ದುರಂಕಾರ ಇರುವಾಗ ನಾನು ಲಕ್ಷಕ್ಕೆ ಲಕ್ಷಕ್ಕೆ ಬದುಕ್ತಾ ಇರೋ ನಾನು ನನ್ಕಿನ್ನಷ್ಟಿರಲ್ಲ. ಹೋಗಯ್ಯ ಇಲ್ಲಿಂದ ಫಸ್ಟು, ಹೋಗಯ್ಯ ಇಲ್ಲಿಂದ. ಓಹ್, ಮದುವೆಗೆ ಹತ್ತು ಲಕ್ಷ ದುಡ್ಡು ಕೊಟ್ರೆ ಅಂದ ಅಂದರೆ ದುಡ್ಡು ಕೊಡೋಕ್ಕೆ ಹೋಗ್ತಾ ಇಲ್ಲ. ಇಲ್ಲಿ ನಮ್ಮ ಮನೆ ಮುಂದೆ ಬಂದು ಬೈ ಬಡ್ಕೊತಾವನೆ, ಒಳ್ಳೆ ಇದು ಬಡ್ಕೊಳಂಗೆ. ಹೋಗಯ್ಯ ಇಲ್ಲಿಂದ, ನಡಿಯಯ್ಯ ನಮ್ಮ ಮನೆ ಹತ್ರಿಂದ ಆಚೆಗೆ. ಏನಯ್ಯ ಕೆಲಸ ನಮ್ಮ ಮನೆ ಹತ್ರ ನಿಂಕ? ಪೌ ಭದ್ರಪ್ಪ, ಏನಪ್ಪ ಹಂಗೆ ಮಾತಾಡ್ತಾ ಇದೆಯಾ? ಏನು ಹಂಗೆ ಮಾತಾಡ್ತಾ ಇದೆಯಾ? ಹಾಂ, ನನ್ನ ಮೊಮ್ಮಗಳ ಜೊತೆಗೆ ಮಾತುಕತೆ ಆಗಿ ನಿನ್ನ ಮಗನು ಬೇರೆಯವ್ರನ್ನ ಅದು ಹೆಂಗಪ್ಪ ಮದುವೆ ಮಾಡ್ಕೊಂಬನ್ನೋ? ಇದು ನ್ಯಾಯನಾ? ನೋಡಪ್ಪ, ವಯಸ್ಸಾಗಿ ದೊಡ್ಡವ್ರು ನೀವು, ನಿಮ್ಗೆ ಮರ್ಯಾದೆ ಕೊಡಬೇಕು ಆಯಿತಾ? ಅವ್ನು ಹೋಗಿ ಯಾರನ್ನೋ ಮದುವೆ ಮಾಡ್ಕೊಂಬಂದವನೆ, ಅದಕ್ಕೆ ನಾನೇನು ಮಾಡಬೇಕು? ನಾನೇನು ಮುಂದೆ ನಿಂತು ಮದುವೆ ಮಾಡಿಸಿದ್ನಾ? ಅವ್ನಿಗಿಷ್ಟ ಬಂದವ್ರು ನಾವು ಮದುವೆ ಮಾಡ್ಕೊಂಡವನೆ. ಅಲ್ಲಪ್ಪ ಭದ್ರಪ್ಪ, ನಿನ್ನ ಮಗನ ಮದುವೆ ಮಾಡ್ಕೊಂಬಂದು ತಾನೇ ನಮ್ಕನ ಒಂದು ಮಾತು ಹೇಳ್ಬೇಕಾಗಿತ್ತಲ್ಲ. ಹಾಂ, ಮೂರನೇ ಅವರಿಂದ ತಿಳ್ಕೊಂಡು ನಾವು ಬರಬೇಕಾ? ಹಾಂ.
ಏನು ನನ್ನ ಮಗನ ಮದುವೆ ಆಗವನೆ ಅಂತ ಹೇಳ್ಬಿಟ್ಟು ಗನಂದಾರಿ ಕೆಲಸ ಮಾಡವನಂತ ನಿಮ್ಗೆ ಫೋನ್ ಮಾಡಿ ಹೇಳ್ಬೇಕಾಗಿತ್ತ ನಾನು? ಹಾಂ.
ಗನಂದಾರಿ ಕೆಲಸ ಮಾಡೋನ ಇನ್ನೊಂದು ದಾರಿ ಕೆಲಸ ಮಾಡೋನ? ನೀವು ನನ್ಗೆ ಒಂದು ಫೋನ್ ಮಾಡಿ ಹೇಳ್ಬೇಕಾಗಿತ್ತು, ಯಾಕೆ ಹೇಳಿಲ್ಲ?
ಯಾವ ದೇವಪ್ಪ, ನಿಂಕೇನು ಮದುಗಿತಿ ಆಯ್ತಾ ಇಲ್ಲ? ನಾನು ಹೇಳಿಲ್ಲ ಅವನಿಗೆ ಇಷ್ಟ ಬಿದ್ದವನೇ ಅವ್ನು ಮದುವೆ ಮಾಡ್ಕೊಂಬಂದವನೇ ಅಂತ? ನನಗೆ ಅಂತ ಹೇಳೋದು? ನಡೀರಿ ಇಲ್ಲಿಂದ. ಏನಕ್ಕೆ ಹಿಂಗೆ ಬಡ್ಕೊಂತ ಇದ್ದೀರಾ ನಮ್ಮನೆ ಮುಂದೆ ಬಂದು?
ರೀ ಹೋಗ್ಲಿ ಸುಮ್ಮನೆ ರೀ, ಯಾಕ್ರಿ?
ಏಯ್ ಥೂ, ನೀನು ಹೋಗ್ತೇಕಷ್ಟು ಬೆಂಕಿಕ್ಕ. ಏನೋ ನಿಂದು? ಏನು ನಿಂದಂತ ಏನಾ? ನೀನೇ ಅನ್ಕೊಂಬಿಟ್ಟಿದ್ದೀನಾ ಈ ಊರ್ಲಿಕ್ಕೆಲ್ಲ ರೌಡಿ? ನಾವು ರೌಡಿಗ್ಲೇ ಒಂದು ಕಾಲದಾಗ ಯಾವುದು ಬೇಡ ಅಂತ ಬಾಯಿ ಮುಚ್ಕೊಂಡು ಇವಾಗ ಬಿದ್ದಿದ್ದೀರಿ. ನಮ್ಮ ಹತ್ರ ಎಲ್ಲ ನೀನು ನೋಡ್ಸಕ್ ಬಂದಿದ್ದೀ ಅಂದ್ರೆ ನಿನ್ ಕೈ ಕಾಲು ಮುರಿದು ಮೂಲೆಗೆ ಹಾಕ್ಬೇಕಾತೈತೆ, ಹುಷಾರು. ಏನ ನಿಂದು? ಏನು ನಿಂದು ಗಾಂಚಲಿ ನಮ್ಮ ಹತ್ರ?
ದೇವಪ್ಪ, ಇಲ್ಲಿಂದ ಮರ್ಯಾದೆಗೆ ಹೋದೆ ಸರಿ, ಇಲ್ಲ ಅಂತಂದ್ರೆ ನನ್ನ ಬುದ್ಧಿ ತೋರಿಸ್ಬೇಕಾದೈತೆ ನಿಂಕ. ನಡಿ ಇಲ್ಲಿಂದ.
ಏನ ಮಾಡ್ತೀಯಾ? ಹೋಗಿಲ್ಲ ಅಂದ್ರೆ ಏನು ಮಾಡ್ತೀಯಾ? ಏನಾತೈತೆ ನಿನ್ ಕೈಗ?
ಅಣ್ಣ ಹೋಗ್ಲಿ ಬಿಡೋಣ, ಹೋಗ್ಲಿ ಬಿಡೋಣ, ಯಾಕಣ್ಣ ಹಿಂಗೆ ಕಿತ್ಲಾಡ್ತಾ ಇದ್ದೀರಿ?
ನನ್ನ ಹತ್ರ ಗನ್ಸಲಿ ತೋರಿಸ್ತೀಯ ನೀನು? ನನ್ನ ಹತ್ರ ಗನ್ಸಲಿ ತೋರ್ಸಕ್ಕೆ ಬಂದರೆ ನಿಂಗೆ ಏನು ಮಾಡ್ತೀನಿ ಅಂತ ನೋಡ್ತಾ ಇರು.
ನನ್ನ ಮೇಲೆ ಕೈ ಮಾಡ್ತೀಯನಾ? ನನ್ನ ಮೇಲೆ ಕೈ ಮಾಡ್ತೀಯ ಲೇ ಭದ್ರಾ, ನೋಡು ಬೇಡ.
ದೇವಪ್ಪ, ದೇವಪ್ಪ ಬಿಡು. ಅವನಿಗಂತೂ ಬುದ್ಧಿ ಇಲ್ಲ ಅಂದರೆ ನಮಗೂ ಬುದ್ಧಿ ಇಲ್ಲ, ಬಿಡಪ್ಪ ನೀನು.
ಮವ, ಇವತ್ತು ಇವ್ನಿಗೆ ಏನಾರ ಒಂದು ಗತಿ ಕಾಣಿಸೇ ಬರೋದು ಮವ, ಇವತ್ತು ಬಿಡಲ್ಲ ಇವನ್ನ.
ಅಣ್ಣ ಅಣ್ಣ ಬಿಡೋಣ ಅಣ್ಣ, ಯಾಕಣ್ಣ ಹಿಂಗೆಲ್ಲ ಮಾಡ್ತಾ ಇದೀಯಾ? ಬಿಡೋಣ ಅಣ್ಣ, ನಮ್ಮ ಯಜಮಾನ್ ಏನು ಮಾಡಬೇಡ, ಬಿಡೋಣ.
ಇವತ್ತು ಇವನ್ ಒಂದು ಗತಿ ಕಾಣಿಸೇ ನಾನು ಇಲ್ಲಿಂದ ಹೋಗೋದು, ನೋಡ್ತಾ ಇರು.
ಅಣ್ಣ ಬಿಡೋಣ ನಮ್ಮ ಯಜಮಾನ್ನ ಬಿಡೋಣ, ನೀನು ಯಾಕಣ್ಣ ಹಿಂಗೆ ಕಿತ್ಲಾಡ್ತಾ ಇದ್ರಿ? ನೋಡಿದವ್ರು ಏನು ಅನ್ಕೊಳಲ್ಲ, ಬಿಡೋಣ ಅಣ್ಣ, ಬಿಡೋಣ ಅಣ್ಣ, ಬಿಡೋಣ ಅಣ್ಣ, ಬಿಡೋಣ ಬಿಡೋಣ ನನ್ನ ಯಜಮಾನ್ನ ಬಿಡೋಣ.
ಅಮ್ಮ, ಮಾವು, ಯಾಕಮ್ಮ ಏನಾಯ್ತು? ಅಮ್ಮ, ಅಮ್ಮವು, ಅಮ್ಮ.
ಧನು.
ಯಾಕಮ್ಮ ಏನಾಯ್ತಮ್ಮ? ಏನಮ್ಮ ಅದು ಏನೋ ಕನ್ವರ್ಸ್ಕೊಂತ ಇದ್ದೆ, ಯಾಕಮ್ಮ?
ಹಾಂ ಹುಷಪ್ಪ, ಸಾಕಾಯ್ತಪ್ಪ ನಂಗಂತೂ. ನಿಜವಾಗಿ ನಡೀತೈತೇನೋ ಅಂತ ಅನ್ಸ್ಬಿಟ್ಟಿತ್ತಪ್ಪ ಧನು. ಧನು, ನೀನು ಇನ್ನೊಂದು ಮದುವೆ ಆಗಿದೆಯೇನೋ?
ನಾನ್ಯಾಕಮ್ಮ ಇನ್ನೊಂದು ಮದುವೆ ಆಗಲಿ? ನಾನು ಆವತ್ತು ಹೇಳಿದ್ನಲ್ಲ, ಮದುವೆ ಅಂತ ಆದರೆ ಶೋಭಿತಾನೆ ಅಂತ, ಇಲ್ಲ ಅಂತಂದರೆ ನಾನು ಮದುವೆನೇ ಆಗಲ್ಲ, ಎಲ್ಲ ನಾನು ದೂರ ಹೊರಟೋತೀನಿ ಅಂತ. ಯಾಕಮ್ಮ ಏನಾಯ್ತಮ್ಮ?
ಧನು, ಏನೋ ಕೆಟ್ಟ ಕನ್ಸು ಧನು. ನೀನು ಯಾರೋ ಜಾಸ್ತಿ ದುಡ್ಡಿರೋ ಹುಡುಗಿನ ಮದುವೆ ಮಾಡ್ಕೊಂಬಂದ್ಬಿಟ್ಟಿದ್ಯಾ? ನಿಮ್ಮ ಅಪ್ಪನ ಸೊಸೆ ಅಂತ ಮನೆಗೆ ಸೇರ್ಸ್ಕೊಂಡವನೆ. ಏನು ಎಷ್ಟು ದುಡ್ಡು ಎತ್ಕೊಂಬಂದವಳೆ ಅವಳು, ಅವಳೇ ನನ್ನ ಸೊಸೆ ಶೋಭಿತನ ಮದುವೆ ಮಾಡ್ಕೊಳಲ್ಲ ಅಂತವನೆ ನಿಮ್ಮ ಮಾವನೂ ಆಮೇಲೆ ತಾತನು ಬಂದು ಮನೆ ಮುಂದೆ ಗಲಾಟೆ ಮಾಡ್ತಾವ್ರೆ. ಅದಕ್ಕೆ ಇಬ್ರು ನಿಮ್ಮ ಅಪ್ಪನೂ ನಿಮ್ಮ ಮಾವನು ಹೊಡೆದಾಡ್ಕೊಂತ ಇದ್ರು. ಅದಕ್ಕೆ ನಾವು ಹೊಡಿಬೇಡ ಹೊಡಿಬೇಡ ಅಂತ ಎದ್ದು ನೋಡಿದ್ರೆ ಇದು ಕನಸು. ಅವ ಇದು ಕನಸು ಕನಸಂಗೆ ಉಳ್ದೋಗ್ಬಿಡ್ಲಿನಪ್ಪ, ಹಂಗಾಗೋದು ಬೇಡ. ನಂಗಂತೂ ದಿಗ್ಲೆತ್ಕೊಂಡ್ಬಿಟ್ಟಿತ್ತು ಧನು, ಏನಾಯ್ತೋ ಏನೋ ಅಂತ.
ಅಮ್ಮ ನೀನು ಹುಚ್ಚಿ. ನಾನು ಈ ಜನ್ಮದಾಗೆ ಶೋಭಿತನ ಮದುವೆ ಆದರೆ ಆದಂಗೆ ಇಲ್ಲ ಅಂತಂದರೆ ಇಲ್ಲ ಅಮ್ಮ. ನೀನು ಯಾವತ್ತೂ ನಿನ್ನ ಕನ್ಸು ಕಾಣಬೇಡಮ್ಮ, ಬರೀ ಕನ್ಸು ಕನ್ಸಾಗೆ ಇದ್ದೋಗ್ಲಿ. ನಾನು ಶೋಭಿತನ ಬಿಟ್ಟರೆ ಯಾರನ್ನೂ ಮದುವೆ ಆಗಲ್ಲ. ಅಪ್ಪನ ಒಪ್ಲಿ ಒಪ್ಪದೇ ಇರಲಿ, ನಾನು ಶೋಭಿತನೇ ಮದುವೆ ಆಗೋದು.
ಜಾಸ್ತಿ ದಿಗ್ಲಾಗೋಗಿತ್ತು ಧನು ನಂಕ. ಏನು ಧನು ಮಾಡೋದು? ನಿಮ್ಮ ಅಪ್ಪನ ಕಾಸು ಕಾಸು ಅಂತ ಬಾಯ್ ಬಡ್ಕೊಂತಾನೆ.
ಅಪ್ಪನ ಅಪ್ಪನ ದುಡ್ಡು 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 ದುಡ್ಡು, ಅದೇನಕ್ಕೆ ಹಿಂಗೆ ದುಡ್ಡು ದುಡ್ಡು ಅಂತ ಬಡ್ಕೊಂತಾನೆ ಅಂತ ನಿನಗೆ ಗೊತ್ತಾಗ್ಬೇಕಮ್ಮ. ನಂಗಂತೂ ಇಷ್ಟನೇ ಇಲ್ಲಮ್ಮ ಅಪ್ಪನ ಬುದ್ಧಿ. ಯಾಕಮ್ಮ ಅಪ್ಪನ ಹಿಂಗೆ ಆಡ್ತಾನೆ? ಹಾಂ, ಅಲ್ಲಿಗೆ ಸಂಬಂಧಿಗಳಿಗೆ ಬೆಲೆನೇ ಇಲ್ಲೇನಮ್ಮ? ಹೋಗ್ಲಿ, ಶೋಭಿತ ಏನು ಬೇರೆವಳ? ಸ್ವಂತ ನೀನು ಅಣ್ಣನ ಮಗಳು ತಾನೇ, ನನಗೆ ಸೋದ್ರ ಮಾವನ ಮಗಳು. ಏನು ಅಪ್ಪನ ಹತ್ರ ಒಂದು ಸ್ವಲ್ಪನೂ ಕರುಣೆ ಇಲ್ಲೇನಮ್ಮ? ಏನು ಮಾತು ಎತ್ತಿದ್ರೆ ಲಕ್ಷಗಳು ಲಕ್ಷಗಳು. ಹಾಂ, ಅವ್ರು ನನಗೆ ಕೇಳ್ತಾನಲ್ಲ ಹತ್ತು ಲಕ್ಷ ಕೊಡು, ಐದು ಲಕ್ಷ ಕೊಡು ಅಂತ, ಅವ್ರು ಎಲ್ಲಿಂದ ತರ್ತಾರಮ್ಮ ಪಾಪ? ಹಾಂ, ಗೊತ್ತು ತಾನೇ ಅತ್ತೆ ಪರಿಸ್ಥಿತಿ ನಿನ್ಗೂ. ಹಿಂಗೆಲ್ಲ ಮಾಡೋದು ತಪ್ಪು ಅಮ್ಮ ಅಪ್ಪನ. ನಂಗೆ ಯಾಕೋ ತುಂಬ ಬೇಜಾರಾಗ್ತಿತ್ತಮ್ಮ.
ಅಲ್ಲ, ನೀನು ಶೋಭಿತನ ಇಷ್ಟಪಡ್ತಾ ಇದೀಯ ಅಂತ ಗೊತ್ತಾದ್ಮೇಲೆ ಹೆಂಗೋ ನನಗೆ ಇಷ್ಟು ದಿವಸದಿಂದ ತವ್ರ ಮನೆ ಇರಲಿಲ್ಲ, ಹೆಂಗೋ ತವ್ರ ಮನೆ ಸಿಕ್ತಲ್ಲ ಅಂತ ಎಷ್ಟೊಂದು ಖುಷಿಯಾಗಿತ್ತು. ನಿಮ್ಮ ಅಪ್ಪನ ಕೊಡೋ ಟಾರ್ಚರ್ಕ ಅವ್ರೇನೋ ಮಾಡ್ತಾರೋ ಏನೋ, ಐದು ಲಕ್ಷ ಕೊಡ್ರಿ, ಆ ಒಡವೆ ಕೊಟ್ರಿ, ಈ ಒಡವೆ ಕೊಟ್ರಿ ಅಂತಾನೆ. ಏನು ಮಾಡೋದನು? ಹಾಂ, ಅತ್ತಿಗೆ ಎಲ್ಲಿಂದ ತತ್ತಾಳೆ ಅಷ್ಟೊಂದು ದುಡ್ಡು ಹೇಳು? ಏನಕ್ಕೆ ಧನು ಇವಾಗ ನಿನ್ ಖರ್ಚೇನು ಎಲ್ಲ ಆಯ್ತಲ್ಲ? ಹಾಂ, ನಿಮ್ಮ ಅಪ್ಪನ ಕೊಡ್ರಿ ಕೊಡ್ರಿ ಅಂತ ಪೀಡಿಸ್ತಾನೆ, ಏನನ ಮಾತಾಡಿದ್ರೆ ಕೋಪ ಮಾಡ್ಕೊಂತಾನೆ. ಏನು ಮಾಡಬೇಕು ಏನೋ ದಿಕ್ಕೇ ತೋಚ್ತಾ ಇಲ್ಲ ಧನು. ಏನೋ ನೀನೇ ಏನೋ ಒಂದು ದಾರಿ ಮಾಡ್ಬೇಕು ಧನು.
ನಾನು ಏನು ಮಾಡಲಿಮ್ಮ? ಹಿಂಗೆ ಮಾಡು ಅಂತೇಳಮ್ಮ, ನಾನು ಮಾಡ್ತೀನಿ. ನಂಗೆ ದೇವರನ್ನೇ ಇಷ್ಟ ಇಲ್ಲಮ್ಮ ಶೋಭಿತ ಅವ್ರ ಮನೆಗೆ ವರದಕ್ಷಿಣೆ ಇಸ್ಕೊಳೋದು. ಯಾಕಮ್ಮ ಅಪ್ಪನು ಜನಗಳ ಬೈಗೆ ನನ್ನನ್ನು ಬಿಡ್ತಾವನೆ? ಜನ ಏನು ಆಡ್ಕೊಂಡು ನೆಗೆಯಲ್ಲೇನಮ್ಮ? ಅಲ್ಲ, ಇಷ್ಟು ಓದವನೆ, ಹಾಂ, ಇಷ್ಟೊಂದು ವಿದ್ಯಾವಂತನು ವರದಕ್ಷಿಣೆ ಕಾಸೆ ಪಡ್ತಾವನಲ್ಲ ಅಂತ ಜನ ನೆಗೆಯಲ್ಲೇನಮ್ಮ? ನಾನು ಓದಿ ಎಲ್ಲ ವೇಸ್ಟಮ್ಮ, ನಾನು ಸಂಪಾದನೆ ಮಾಡ್ತೀನಮ್ಮ. ಏನಕ್ಕಮ್ಮ ಅಪ್ಪನ ವರದಕ್ಷಿಣೆ ವರದಕ್ಷಿಣೆ ಅಂತ ಬಾಯ್ ಬಿಡೋದು?
ಅಲ್ಲ, ಇವಾಗೇ ಹಿಂಗೆ ಮಾಡೋಣ? ಶೋಭಿತಾ ನಾಳೆ ಬೆಳಗ್ಗೆ ನಮ್ಮ ಮನೆಗೆ ಬಂದಾಗ ಹೋಗಿ ಇನ್ನೂ ತಕೊಂಬೋಗಿ ತಕೊಂಬೋಗು ಅಂತ ಅವ್ಳಿಗೆ ಟಾರ್ಚರ್ ಕೊಟ್ಟು ಏನು ಧನು ಮಾಡೋದು? ಹಾಂ, ಏನು ಮಾಡೋದು?
ಅಪ್ಪನೇನಾದ್ರೂ ಹಂಗೆ ಮಾಡಿದ್ರೆ ನಾನು ಸುಮ್ಮನೆ ಇರಲ್ಲ ಅಷ್ಟೇ ಅಮ್ಮ. ಶೋಭಿತ ಸುದ್ದಿಗೆ ನನ್ನ ಅಪ್ಪನ ಬಂದರೆ ನಾನಷ್ಟೇ, ಇನ್ನ ತಂದೆ ಅನ್ನೋದು ನೋಡ್ದಿರ ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ.
ಧನು, ನಾನೊಂದು ಮಾತು ಹೇಳ್ತೀನಿ, ಕೇಳ್ತೀಯಾ?
ಏನು ಹೇಳಮ್ಮ?
ನಿಮ್ಮಪ್ಪನ್ಕ ದಿಗ್ಲು ಬೀಳ್ತಾ ಇದ್ರೆ ನಾವು ನಮ್ಮನ್ನ ಇನ್ನ ಮಡ್ಕಕ್ಕೆ ತುಳಿತಾನೆ. ನಾವು ಹಿಂದಕ್ಕೆ ತಿರ್ಕೊಂಡ್ರೆ ಸೈಲೆಂಟ್ ಆತಾನೆ. ನಾನು ಬಟ್ಟೆಗಳು ಒಡವೆ ಎಲ್ಲ ಕೊಡ್ತೀನಿ, ಹೋಗಿ ಶೋಭಿತನ ಮದುವೆ ಮಾಡ್ಕೊಂಡು ಇಲ್ಲಿ ಕರ್ಕೊಂಬ. ಆಗಿದ್ದಾಗ ಹೋಗ್ಲಿ, ಕರ್ಕೊಂಬ ಹೋಗು.
ಅಮ್ಮ, ಅತ್ತೆ ಎಲ್ಲ ಬೇಜಾರು ಮಾಡ್ಕೊಂಡ್ರೆ, ಅತ್ತೆ ಮಾವನು ಆಮೇಲೆ ವಿಜಯಣ್ಣು ಎಲ್ಲ ಬೇಜಾರು ಮಾಡ್ಕೊಂಡ್ರೆ ಏನಪ್ಪ ಇದು, ನಾವು ಮಾತುಕತೆ ಮಾಡ್ಕೊಂಬಂದಿದ್ರಿ, ಇವ್ರು ಹೋಗಿ ಹಿಂಗೆ ಮದುವೆ ಮಾಡ್ಕೊಂಡವ್ರಲ್ಲ ಅಂತ.
ಮಾಡ್ಕೊಂಡ್ರೆ ಮಾಡ್ಕೊಂತಾರೆ ಹೋಗು ಒಂದೆರಡು ದಿವಸ, ಆಮೇಲೆ ಎಲ್ಲ ಸರೋತೈತೆ. ನೀನು ಹೋಗು, ನಾನು ಹೇಳ್ದಂಗೆ ಮಾಡು. ಇವಾಗ ನೀನು ಸೈಲೆಂಟಾಗಿ ನಾನು ಕೊಟ್ಟಿದ್ದೆಲ್ಲ ಬ್ಯಾಗ ಇಟ್ಕೊಂಡು ಇಲ್ಲಿಂದ ಹೋಗು. ಶೋಭಿತಾ ಹೆಂಗೂ ಕಾಲೇಜ್ಗೆ ಹೋಗಿರ್ತಾಳೆ, ಕಾಲೇಜ್ ಹತ್ರ ಹೋಗಿ ಕರೆದ್ಬಿಟ್ಟು ಹೇಳು. ಹಾಂ,
ಹ್ಞೂ ಸರಿ ಅಮ್ಮ, ಆಯಿತು. ನೀನೇ ಇವಾಗ ಸಪೋರ್ಟ್ ಕಿತ್ತೀನಿ ಅಂತಂದರೆ ನಾನು ಆಗಲ್ಲ ಅಂತೀನಾ?
ಯಾಕೋ ನಮ್ಮ ಅತ್ತಿಗೆ ಪರಿಸ್ಥಿತಿ ನೋಡಿ ನಂಗೆ ವರದಕ್ಷಿಣೆ ಕೇಳೋ ಮುಂಚೆ ಆತ ಇಲ್ಲಪ್ಪ. ಇಲ್ಲ ಅಂತಂದ್ರೆ ನಿಮ್ಮ ಅಪ್ಪನ ವರದಕ್ಷಿಣೆ ವರದಕ್ಷಿಣೆ ಅಂತ ಸಾಯ್ತಾನೆ. ಆಗಿದ್ದಾಗೋಗ್ಲಿ, ಇವತ್ತು ಹೋಗಿ ನೀನು ಮದುವೆ ಮಾಡ್ಕೊಂಬಂದ್ಬಿಡಪ್ಪ. ಇವತ್ತು ಒಳ್ಳೆ ದಿನ, ಶುಕ್ರವಾರ, ಹೋಗಿ ಮದುವೆ ಮಾಡ್ಕೊಂಬಂದ್ಬಿಡೋಗು.
ಸರಿಯಮ್ಮ ಆಯಿತು, ಕೊಡ್ಬಮ್ಮ ಬಟ್ಟೆಗಳು.
ನಿಮ್ಮ ಅಪ್ಪನಿಗೆ ಮಾತ್ರ ಯಾವುದೇ ಕಾರಣಕ್ಕೂ ನಿನ್ ದಿಗ್ಲು ಬೀಳ್ಕೊಡ್ತು. ದಿಗ್ಲು ಬಿದ್ದಿದ್ಯಾ ಅಂತಂದ್ರೆ ಇನ್ನೂ ದಿಗ್ಲಿಕ್ಸ್ತಾನೆ ನಮ್ಕ.
ಅತ್ತೆ ಎಲ್ಲ ಬೇಜಾರು ಮಾಡ್ಕೊಂಡ್ರೆ ಏನಮ್ಮ ಮಾಡೋದು? ತಿರ್ಗಿ ಶೋಭಿತ ನಮ್ಮ ಮನೆಗೆ ಸೇರಿಸ್ಕೊಂಡಿಲ್ಲ ಅಂತಂದರೆ ಹಾಂ, ಇನ್ನು ನಾವು ಶೋಭಿತಾ ನೋವು ತಿಂತಾಳಲ್ಲ ಪಾಪ ಅಮ್ಮ ಶೋಭಿತಾ.
ಅಲ್ಲದನು, ಶೋಭಿತಾ ಬಗ್ಗೆ ಯೋಚನೆ ಮಾಡ್ತೀಯಾ? ನಿಮ್ಮ ಅಮ್ಮನ ಬಗ್ಗೆ ಒಂದು ದಿವಸ ಆದರೂ ಯೋಚನೆ ಮಾಡಿದ್ಯಾ? ಹಾಂ, ನಾನು ಹುಟ್ಟಿದ ಮನೆ ಅಂತ ಹೋಗಿದ್ದು ಮೊನ್ನೆ ಶೋಭಿತನ ಮಾತುಕತೆ ಕಷ್ಟೇ ಹೋಗಿದ್ದು ನಾವು. ಶೋಭಿತನ ಕೇಳಕ್ಕೆ ಹೋದ್ನಲ್ಲ, ಆವತ್ತೇ ಹೋಗಿದ್ದು. ನಾನು ಇಪ್ಪತ್ತೇಳು ಇಪ್ಪತ್ತೆಂಟು ವರ್ಷ ಆಗೈತೆ ಹುಟ್ಟಿದ ಮನೆ ಅಂತ ಹೋಗಿ. ಹಾಂ, ಏನು ಮಾಡೋಕ್ಕಾಗ್ತೈತೆ? ಅವಳಣ್ಣನಾಗೂ ಹಂಗೆ ಬರ್ತಿದ್ರೆ ಏನು ಮಾಡೋಕ್ಕಾಗಲ್ಲ. ಯಾವತ್ತಿದ್ರೂ ಒಂದು ಹಾಗೆ ಆಗ್ತಿರಲ್ಲ ಬಿಡು, ಅದ್ರ ಬಗ್ಗೆ ಯೋಚನೆ ಮಾಡಬೇಡ ನೀನು, ನಾನು ಹೇಳ್ದಂಗೆ ಮಾಡು.
ಸರಿನಮ್ಮ, ಆಯಿತು.
ನಮ್ಮ ಮದುವೆ ಅಂತೂ ಹಿಂಗಾಗೋಯ್ತು. ನನ್ನ ಮಗನ ಮದುವೆ ನನ್ನ ಗ್ರ್ಯಾಂಡಾಗಿ ಮಾಡೋಣ ಅಂತ ಎಷ್ಟೋ ಆಸೆ ಇಟ್ಕೊಂಡಿದ್ದೆ. ಇದೆಲ್ಲ ಆಗದ ಮಾತು, ಏನು ಮಾಡೋಕ್ಕಾಗಲ್ಲ ತನು. ಹಣೆ ಬರ ಇದ್ದಂಗೆ ಆಗಲಿ. ಬಾ, ಒಡವೆನೂ ಬಟ್ಟೆ ಕೊಡ್ತೀನಿ. ಎಲ್ಲೂ ಹೋಗ್ಕೊಡ್ ನೀನು, ಸೀದಾ ಮನೆಗೆ ಬರಬೇಕು.
ಹ್ಞೂ ಸರಿಮ್ಮ, ಆಯಿತು. ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಇಲ್ಲ ಅಂತಂದರೆ ನಾವು ಏನೂ ಮಾಡೋಕ್ಕಾಗಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.